jollywood studio ಮುಂದೆ ರಣರಂಗವೇ ಉಂಟಾಗಿತ್ತು. ಸ್ಟುಡಿಯೋ ಓಪನ್ಗೆ ಸರ್ಕಾರ ಏನು ಅನುಮತಿ ಕೊಟ್ಟಿದೆ, ಜಿಲ್ಲಾಡಳಿತ ಏನು ಅನುಮತಿ ಕೊಟ್ಟಿದೆ, ಇದರ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಕಿಡಿಕಾರಿದ್ವು. ಜಾಲಿವುಡ್ ಗೇಟ್ ಹತ್ತಿ ಒಳಗೆ ನುಗ್ಗಿದ್ದಾರೆ ಕಾರ್ಯಕರ್ತರು ಹಾಗೂ ಹೋರಾಟಗಾರರು. ಇನ್ನು ಭದ್ರತಾ ಸಿಬ್ಬಂದಿ ಹಾಗೂ ಹೋರಾಟಗಾರರ ನಡುವೆ ಗಲಾಟೆ ಸಂಭವಿಸಿದೆ. ಕನ್ನಡ ಪರ ಸಂಘಟನೆಯ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಜಿಲ್ಲಾಡಳಿತದ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಕಿಡಿಕಿಡಿ ಆಗಿದ್ದಾವೆ. ಬೇರೆಯವರಿಗಾದ್ರೆ ಇದೇ ತರ ಪರ್ಮಿಷನ್ ಕೊಟ್ಬಿಡ್ತೀರಾ ನೀವು? 15 ದಿನ ಆರಾಮಾಗಿ ಕಾಲಾವಕಾಶ ಯಾರಿಗಂದ್ರೆ ಅವ್ರಿಗೆ ಕೊಡ್ತೀರಾ, ಜಾಲಿವುಡ್ನವ್ರಿಗೆ ಮಾತ್ರ ಯಾಕೆ ಕೊಡ್ತೀರಾ ಅಂತ.
ಆಗ ಅವರು ಒಳಗಡೆ ಇಲ್ಲಿ ಹತ್ತಿ ಒಳಗಡೆ ಬರ್ತಾರೆ. ಬಂದವರು ಮುಂದ್ಗಡೆ Bigg Boss ಸ್ಟುಡಿಯೋದ ಒಳಗಡೆ ನುಗ್ಗೋದಕ್ಕೆ ಪ್ರಯತ್ನ ಪಟ್ಟಂತ ಸಮಯದಲ್ಲಿ ಅವರು ತಡೀತಾರೆ. ತಕ್ಷಣಕ್ಕೆ ಪೊಲೀಸ್ ಬರ್ತಾರೆ. ಈಗ ಪರಿಸ್ಥಿತಿ ಅಂಡರ್ ಕಂಟ್ರೋಲ್ ಪೊಲೀಸ್ ಇದೆ. ಸ್ಥಳೀಯ ಪೊಲೀಸ್ ಇನ್ಸ್ಪೆಕ್ಟರ್ ಶಂಕರ್ ನಾಯಕ್ ಅವರ ನೇತೃತ್ವದಲ್ಲಿ ಹೆಚ್ಚಿನ ಸಂಖ್ಯೆಯ ಪೊಲೀಸರು ಬಂದು ಇಲ್ಲಿ ಈಗ ಮಹಿಳಾ ಪೊಲೀಸ್ WPC ಕೂಡ ಇದ್ದಾರೆ. ಅವರೆಲ್ಲರೂ ಕೂಡ ಈಗ ಇದ್ದು ಇಲ್ಲೆಲ್ಲವನ್ನು ಕೂಡ ನಿಭಾಯಿಸ್ತಾ ಇದ್ದಾರೆ. ನೋಡಿ, Bigg Boss ಕಾರ್ಯಕ್ರಮ ನಡೀತಾ ಇದ್ದಂತ ಸ್ಟುಡಿಯೋ ಕೂಡ ನೋಡ್ತಾ ಇದ್ರಿ. ಇದು ಈಗ ನಿಯಮ ಬಾಹಿರವಾಗಿ jollywood ಸುಮಾರು 30 ಎಕರೆ ಪ್ರದೇಶದಲ್ಲಿ ಈ ಒಂದು ರೆಸಾರ್ಟ್ ನಲ್ಲಿ ಏನು ಕಾನೂನು ಬಾಹಿರವಾಗಿ ನಿಯಮ ಬಾಹಿರವಾಗಿ ನಡೀತಾ ಇದ್ದಂತಹ ಚಟುವಟಿಕೆಗಳು ಕಂಪ್ಲೀಟ್ ಆಗಿ ಸ್ಟಾಪ್ ಹಾಕಿದ್ದಾವೆ. ಮೂರನೇ ಗೇಟ್, ಈ ಗೇಟ್ ಮಾತ್ರ ಓಪನ್ ಆಗಿರೋದು. ಆ ಗೇಟ್ ಅನ್ನ ತೆಗೆದುಕೊಂಡು ನಾವೀಗ ಒಳಗಡೆ ಬಂದಿದ್ದೀವಿ. ಒಳಗಡೆ ಅಪಾರ್ಟ್ ಅನ್ನ ತಾವು ನೋಡ್ತಾ ಇದ್ರಲ್ಲ, jollywood ನ ಸಿಬ್ಬಂದಿ ಕೂಡ ಅಲ್ಲೇ ಇದ್ದಾರೆ. jollywood ನ ಸಿಬ್ಬಂದಿ ಇದ್ದು ಇಲ್ಲೆಲ್ಲವನ್ನು ಕೂಡ ಇಲ್ಲಿ ನಿಭಾಯಿಸ್ತಿರೋದನ್ನ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಸ್ಥಳೀಯ ಪೊಲೀಸರು ಕೂಡ ಇಲ್ಲಿದ್ದು ಯಾವುದೇ ಅಹಿತಕರ ಘಟನೆಗಳಾಗದ ರೀತಿಯಲ್ಲಿ ಎಲ್ಲವನ್ನು ಕೂಡ ನಿಯಂತ್ರಿಸ್ತಾ ಇದ್ದಾರೆ. ಎಲ್ಲಾ ಕನ್ನಡ ಪರ ಹೋರಾಟಗಾರರನ್ನ ಈಗ ವಶಕ್ಕೆ ಪಡೆದುಕೊಂಡು ಕರೆದುಕೊಂಡು ಹೋಗಿದ್ದಾರೆ. ಈಗ ಪರಿಸ್ಥಿತಿ ಕಂಟ್ರೋಲ್ ಇದೆ. ಸದ್ಯ ನೀವು ನೋಡ್ತಿರೋ ಹಾಗೆ ಇವರೆಲ್ಲರೂ ಕೂಡ ಈ ಒಳಗಡೆಯ jollywood ಅಪಾರ್ಟ್ ಇದೆಯಲ್ಲ, ಅದರ ಒಳಗಡೆಯ ಸೆಕ್ಯೂರಿಟಿಗಳು ಇಷ್ಟೊತ್ತಿನವರೆಗೂ ಕೂಡ ಅವರೇ ಈ ಕನ್ನಡ ಪರ ಹೋರಾಟಗಾರರನ್ನ ಕಂಟ್ರೋಲ್ ಮಾಡೋದಕ್ಕೆ ಈ ಡೋರನ್ನ ಹಿಡಿದುಕೊಂಡು ಇಲ್ಲಿದ್ದವರು. ಆದ್ರೆ ಈಗ ಪೊಲೀಸರು ಬಂದಾದ ನಂತರ ಈಗ ಪರಿಸ್ಥಿತಿ ಕಂಟ್ರೋಲ್ಗೆ ಬಂದಿದೆ. ಪೊಲೀಸರು ಸ್ಥಳೀಯ ಇನ್ಸ್ಪೆಕ್ಟರ್ ಶಂಕರ್ ನಾಯಕ್ ಅವರ ನೇತೃತ್ವದಲ್ಲಿ ಹೆಚ್ಚಿನ ಸಂಖ್ಯೆಯ ಪೊಲೀಸರು ಈಗ ಇಲ್ಲಿ ನಿಯೋಜನೆ ಆಗಿದ್ದಾರೆ. jollywood ನ ಸಿಬ್ಬಂದಿ ಕೂಡ ಇಲ್ಲೇ ಇದ್ದಾರೆ. Bigg Boss ನಡೀತಾ ಇದ್ದಂತ ಸ್ಟುಡಿಯೋ ಕೂಡ ಇದೆ.
All right, okay,
ಇದೊಂದು ಗೇಟ್ ಅನ್ನ ಮಾತ್ರ ಓಪನ್ ಮಾಡಿದ್ದಾರೆ. ಇದೊಂದು ಗೇಟ್ ನಲ್ಲಿ ಮಾತ್ರ ಓಪನ್ ಮಾಡಿ Bigg Boss ಕಾರ್ಯಕ್ರಮವನ್ನ ನಡೆಸ.
all right, thank you Rajat. Jollywood studio ಮುಂದೆ ರಣರಂಗವೇ ಉಂಟಾಗಿತ್ತು. ಸ್ಟುಡಿಯೋ ಓಪನ್ಗೆ ಸರ್ಕಾರ ಏನು ಅನುಮತಿ ಕೊಟ್ಟಿದೆ, ಜಿಲ್ಲಾಡಳಿತ ಏನು ಅನುಮತಿ ಕೊಟ್ಟಿದೆ, ಇದರ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಕಿಡಿಕಾರಿದ್ವು. ಜಾಲಿವುಡ್ ಗೇಟ್ ಹತ್ತಿ ಒಳಗೆ ನುಗ್ಗಿದ್ದಾರೆ ಕಾರ್ಯಕರ್ತರು ಹಾಗೂ ಹೋರಾಟಗಾರರು. ಇನ್ನು ಭದ್ರತಾ ಸಿಬ್ಬಂದಿ ಹಾಗೂ ಹೋರಾಟಗಾರರ ನಡುವೆ ಗಲಾಟೆ ಸಂಭವಿಸಿದೆ. ಕನ್ನಡ ಪರ ಸಂಘಟನೆಯ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ಜಿಲ್ಲಾಡಳಿತದ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಕಿಡಿಕಿಡಿ ಆಗಿದ್ದಾವೆ. ಬೇರೆಯವ್ರಿಗಾದ್ರೆ ಇದೇ ತರ ಪರ್ಮಿಷನ್ ಕೊಟ್ಬಿಡ್ತೀರಾ ನೀವು? 15 ದಿನ ಆರಾಮಾಗಿ ಕಾಲಾವಕಾಶ ಯಾರಿಗಂದ್ರೆ ಅವ್ರಿಗೆ ಕೊಡ್ತೀರಾ? ಜಾಲಿವುಡ್ನವ್ರಿಗೆ ಮಾತ್ರ ಯಾಕೆ ಕೊಡ್ತೀರಾ ಅಂತ.
ಆಗ ಅವರು ಒಳಗಡೆ ಇಲ್ಲಿ ಹತ್ತಿ ಒಳಗಡೆ ಬರ್ತಾರೆ. ಬಂದವರು ಮುಂದ್ಗಡೆ Bigg Boss ಸ್ಟುಡಿಯೋದ ಒಳಗಡೆ ನುಗ್ಗೋದಕ್ಕೆ ಪ್ರಯತ್ನ ಪಟ್ಟಂತ ಸಮಯದಲ್ಲಿ ಅವರು ತಡೀತಾರೆ. ತಕ್ಷಣಕ್ಕೆ ಪೊಲೀಸ್ ಬರ್ತಾರೆ. ಈಗ ಪರಿಸ್ಥಿತಿ ಅಂಡರ್ ಕಂಟ್ರೋಲ್ ಪೊಲೀಸ್ ಇದೆ. ಸ್ಥಳೀಯ ಪೊಲೀಸ್ ಇನ್ಸ್ಪೆಕ್ಟರ್ ಶಂಕರ್ ನಾಯಕ್ ಅವರ ನೇತೃತ್ವದಲ್ಲಿ ಹೆಚ್ಚಿನ ಸಂಖ್ಯೆಯ ಪೊಲೀಸರು ಬಂದು ಇಲ್ಲಿ ಈಗ ಮಹಿಳಾ ಪೊಲೀಸ್ WPC ಕೂಡ ಇದ್ದಾರೆ. ಅವರೆಲ್ಲರೂ ಕೂಡ ಈಗ ಇದ್ದು ಇಲ್ಲೆಲ್ಲವನ್ನು ಕೂಡ ನಿಭಾಯಿಸ್ತಾ ಇದ್ದಾರೆ. ನೋಡಿ, Bigg Boss ಕಾರ್ಯಕ್ರಮ ನಡೀತಾ ಇದ್ದಂತ ಸ್ಟುಡಿಯೋ ಕೂಡ ನೋಡ್ತಾ ಇದ್ರಿ. ಇದು ಈಗ ನಿಯಮ ಬಾಹಿರವಾಗಿ jollywood ಸುಮಾರು 30 ಎಕರೆ ಪ್ರದೇಶದಲ್ಲಿ ಈ ಒಂದು ರೆಸಾರ್ಟ್ ನಲ್ಲಿ ಏನು ಕಾನೂನು ಬಾಹಿರವಾಗಿ ನಿಯಮ ಬಾಹಿರವಾಗಿ ನಡೀತಾ ಇದ್ದಂತಹ ಚಟುವಟಿಕೆಗಳು ಕಂಪ್ಲೀಟ್ ಆಗಿ ಸ್ಟಾಪ್ ಹಾಕಿದ್ದಾವೆ. ಮೂರನೇ ಗೇಟ್, ಈ ಗೇಟ್ ಮಾತ್ರ ಓಪನ್ ಆಗಿರೋದು. ಆ ಗೇಟ್ ಅನ್ನ ತೆಗೆದುಕೊಂಡು ನಾವೀಗ ಒಳಗಡೆ ಬಂದಿದ್ದೀವಿ. ಒಳಗಡೆ ಅಪಾರ್ಟ್ ಅನ್ನ ತಾವು ನೋಡ್ತಾ ಇದ್ರಲ್ಲ, jollywood ನ ಸಿಬ್ಬಂದಿ ಕೂಡ ಅಲ್ಲೇ ಇದ್ದಾರೆ. jollywood ನ ಸಿಬ್ಬಂದಿ ಇದ್ದು ಇಲ್ಲೆಲ್ಲವನ್ನು ಕೂಡ ಇಲ್ಲಿ ನಿಭಾಯಿಸ್ತಿರೋದನ್ನ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಸ್ಥಳೀಯ ಪೊಲೀಸರು ಕೂಡ ಇಲ್ಲಿದ್ದು ಯಾವುದೇ ಅಹಿತಕರ ಘಟನೆಗಳಾಗದ ರೀತಿಯಲ್ಲಿ ಎಲ್ಲವನ್ನು ಕೂಡ ನಿಯಂತ್ರಿಸ್ತಾ ಇದ್ದಾರೆ. ಎಲ್ಲ ಕನ್ನಡ ಪರ ಹೋರಾಟಗಾರರನ್ನ ಈಗ ವಶಕ್ಕೆ ಪಡೆದುಕೊಂಡು ಕರೆದುಕೊಂಡು ಹೋಗಿದ್ದಾರೆ. ಈಗ ಪರಿಸ್ಥಿತಿ ಕಂಟ್ರೋಲ್ ಇದೆ. ಸದ್ಯ ನೀವು ನೋಡ್ತಿರೋ ಹಾಗೆ ಇವರೆಲ್ಲರೂ ಕೂಡ ಈ ಒಳಗಡೆಯ jollywood ಅಪಾರ್ಟ್ ಇದೆಯಲ್ಲ, ಅದರ ಒಳಗಡೆಯ ಸೆಕ್ಯೂರಿಟಿಗಳು ಇಷ್ಟೊತ್ತಿನವರೆಗೂ ಕೂಡ ಅವರೇ ಈ ಕನ್ನಡ ಪರ ಹೋರಾಟಗಾರರನ್ನ ಕಂಟ್ರೋಲ್ ಮಾಡೋದಕ್ಕೆ ಈ ಡೋರನ್ನ ಹಿಡಿದುಕೊಂಡು ಇಲ್ಲಿದ್ದವರು. ಆದ್ರೆ ಈಗ ಪೊಲೀಸರು ಬಂದಾದ ನಂತರ ಈಗ ಪರಿಸ್ಥಿತಿ ಕಂಟ್ರೋಲ್ಗೆ ಬಂದಿದೆ. ಪೊಲೀಸರು ಸ್ಥಳೀಯ ಇನ್ಸ್ಪೆಕ್ಟರ್ ಶಂಕರ್ ನಾಯಕ್ ಅವರ ನೇತೃತ್ವದಲ್ಲಿ ಹೆಚ್ಚಿನ ಸಂಖ್ಯೆಯ ಪೊಲೀಸರು ಈಗ ಇಲ್ಲಿ ನಿಯೋಜನೆ ಆಗಿದ್ದಾರೆ. jollywood ನ ಸಿಬ್ಬಂದಿ ಕೂಡ ಇಲ್ಲೇ ಇದ್ದಾರೆ. Bigg Boss ನಡೀತಾ ಇದ್ದಂತ ಸ್ಟುಡಿಯೋ ಕೂಡ ಇದೆ.
All right, okay,
ಇದೊಂದು ಗೇಟ್ ಅನ್ನ ಮಾತ್ರ ಓಪನ್ ಮಾಡಿದ್ದಾರೆ. ಇದೊಂದು ಗೇಟ್ ನಲ್ಲಿ ಮಾತ್ರ ಓಪನ್ ಮಾಡಿ Bigg Boss ಕಾರ್ಯಕ್ರಮವನ್ನ ನಡೆಸ.
all right, thank you Ranjith. Jollywood studio ಮುಂದೆ ರಣರಂಗವೇ ಉಂಟಾಗಿತ್ತು. ಸ್ಟುಡಿಯೋ ಓಪನ್ಗೆ ಸರ್ಕಾರ ಏನು ಅನುಮತಿ ಕೊಟ್ಟಿದೆ, ಜಿಲ್ಲಾಡಳಿತ ಏನು ಅನುಮತಿ ಕೊಟ್ಟಿದೆ, ಇದರ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಕಿಡಿಕಾರಿದ್ವು. jollywood ಗೇಟ್ ಹತ್ತಿ ಒಳಗೆ ನುಗ್ಗಿದ್ದಾರೆ ಕಾರ್ಯಕರ್ತರು ಹಾಗೂ ಹೋರಾಟಗಾರರು. ಇನ್ನು ಭದ್ರತಾ ಸಿಬ್ಬಂದಿ ಹಾಗೂ ಹೋರಾಟಗಾರರ ನಡುವೆ ಗಲಾಟೆ ಸಂಭವಿಸಿದೆ. ಕನ್ನಡ ಪರ ಸಂಘಟನೆಯ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಜಿಲ್ಲಾಡಳಿತದ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಕಿಡಿಕಿಡಿ ಆಗಿದ್ದಾವೆ. ಬೇರೆಯವರಿಗಾದ್ರೆ ಇದೇ ತರ ಪರ್ಮಿಷನ್ ಕೊಟ್ಬಿಡ್ತೀರಾ ನೀವು? 15 ದಿನ ಆರಾಮಾಗಿ ಕಾಲಾವಕಾಶ ಯಾರಿಗಂದ್ರೆ ಅವ್ರಿಗೆ ಕೊಡ್ತೀರಾ? ಜಾಲಿವುಡ್ನವ್ರಿಗೆ ಮಾತ್ರ ಯಾಕೆ ಕೊಡ್ತೀರಾ ಅಂತ.
ಆಗ ಅವರು ಒಳಗಡೆ ಇಲ್ಲಿ ಹತ್ತಿ ಒಳಗಡೆ ಬರ್ತಾರೆ. ಬಂದವರು ಮುಂದ್ಗಡೆ Bigg Boss ಸ್ಟುಡಿಯೋದ ಒಳಗಡೆ ನುಗ್ಗೋದಕ್ಕೆ ಪ್ರಯತ್ನ ಪಟ್ಟಂತ ಸಮಯದಲ್ಲಿ ಅವರು ತಡೀತಾರೆ. ತಕ್ಷಣಕ್ಕೆ ಪೊಲೀಸ್ ಬರ್ತಾರೆ. ಈಗ ಪರಿಸ್ಥಿತಿ ಅಂಡರ್ ಕಂಟ್ರೋಲ್ ಪೊಲೀಸ್ ಇದೆ. ಸ್ಥಳೀಯ ಪೊಲೀಸ್ ಇನ್ಸ್ಪೆಕ್ಟರ್ ಶಂಕರ್ ನಾಯಕ್ ಅವರ ನೇತೃತ್ವದಲ್ಲಿ ಹೆಚ್ಚಿನ ಸಂಖ್ಯೆಯ ಪೊಲೀಸರು ಬಂದು ಇಲ್ಲಿ ಈಗ ಮಹಿಳಾ ಪೊಲೀಸ್ WPC ಕೂಡ ಇದ್ದಾರೆ. ಅವರೆಲ್ಲರೂ ಕೂಡ ಈಗ ಇದ್ದು ಇಲ್ಲೆಲ್ಲವನ್ನು ಕೂಡ ನಿಭಾಯಿಸ್ತಾ ಇದ್ದಾರೆ. ನೋಡಿ, Bigg Boss ಕಾರ್ಯಕ್ರಮ ನಡೀತಾ ಇದ್ದಂತ ಸ್ಟುಡಿಯೋ ಕೂಡ ನೋಡ್ತಾ ಇದ್ರಿ. ಇದು ಈಗ ನಿಯಮ ಬಾಹಿರವಾಗಿ jollywood ಸುಮಾರು 30 ಎಕರೆ ಪ್ರದೇಶದಲ್ಲಿ ಈ ಒಂದು ರೆಸಾರ್ಟ್ ನಲ್ಲಿ ಏನು ಕಾನೂನು ಬಾಹಿರವಾಗಿ ನಿಯಮ ಬಾಹಿರವಾಗಿ ನಡೀತಾ ಇದ್ದಂತಹ ಚಟುವಟಿಕೆಗಳು ಕಂಪ್ಲೀಟ್ ಆಗಿ ಸ್ಟಾಪ್ ಹಾಕಿದ್ದಾವೆ. ಮೂರನೇ ಗೇಟ್, ಈ ಗೇಟ್ ಮಾತ್ರ ಓಪನ್ ಆಗಿರೋದು. ಆ ಗೇಟ್ ಅನ್ನ ತೆಗೆದುಕೊಂಡು ನಾವೀಗ ಒಳಗಡೆ ಬಂದಿದ್ದೀವಿ. ಒಳಗಡೆ ಅಪಾರ್ಟ್ ಅನ್ನ ತಾವು ನೋಡ್ತಾ ಇದ್ರಲ್ಲ, jollywood ನ ಸಿಬ್ಬಂದಿ ಕೂಡ ಅಲ್ಲೇ ಇದ್ದಾರೆ. jollywood ನ ಸಿಬ್ಬಂದಿ ಇದ್ದು ಇಲ್ಲೆಲ್ಲವನ್ನು ಕೂಡ ಇಲ್ಲಿ ನಿಭಾಯಿಸ್ತಿರೋದನ್ನ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಸ್ಥಳೀಯ ಪೊಲೀಸರು ಕೂಡ ಇಲ್ಲಿದ್ದು ಯಾವುದೇ ಅಹಿತಕರ ಘಟನೆಗಳಾಗದ ರೀತಿಯಲ್ಲಿ ಎಲ್ಲವನ್ನು ಕೂಡ ನಿಯಂತ್ರಿಸ್ತಾ ಇದ್ದಾರೆ. ಎಲ್ಲಾ ಕನ್ನಡ ಪರ ಹೋರಾಟಗಾರರನ್ನ ಈಗ ವಶಕ್ಕೆ ಪಡೆದುಕೊಂಡು ಕರೆದುಕೊಂಡು ಹೋಗಿದ್ದಾರೆ. ಈಗ ಪರಿಸ್ಥಿತಿ ಕಂಟ್ರೋಲ್ ಇದೆ. ಸದ್ಯ ನೀವು ನೋಡ್ತಿರೋ ಹಾಗೆ ಇವರೆಲ್ಲರೂ ಕೂಡ ಈ ಒಳಗಡೆಯ jollywood ಅಪಾರ್ಟ್ ಇದೆಯಲ್ಲ, ಅದರ ಒಳಗಡೆಯ ಸೆಕ್ಯೂರಿಟಿಗಳು ಇಷ್ಟೊತ್ತಿನವರೆಗೂ ಕೂಡ ಅವರೇ ಈ ಕನ್ನಡ ಪರ ಹೋರಾಟಗಾರರನ್ನ ಕಂಟ್ರೋಲ್ ಮಾಡೋದಕ್ಕೆ ಈ ಡೋರನ್ನ ಹಿಡಿದುಕೊಂಡು ಇಲ್ಲಿದ್ದವರು. ಆದ್ರೆ ಈಗ ಪೊಲೀಸರು ಬಂದಾದ ನಂತರ ಈಗ ಪರಿಸ್ಥಿತಿ ಕಂಟ್ರೋಲ್ಗೆ ಬಂದಿದೆ. ಪೊಲೀಸರು ಸ್ಥಳೀಯ ಇನ್ಸ್ಪೆಕ್ಟರ್ ಶಂಕರ್ ನಾಯಕ್ ಅವರ ನೇತೃತ್ವದಲ್ಲಿ ಹೆಚ್ಚಿನ ಸಂಖ್ಯೆಯ ಪೊಲೀಸರು ಈಗ ಇಲ್ಲಿ ನಿಯೋಜನೆ ಆಗಿದ್ದಾರೆ. jollywood ನ ಸಿಬ್ಬಂದಿ ಕೂಡ ಇಲ್ಲೇ ಇದ್ದಾರೆ. Bigg Boss ನಡೀತಾ ಇದ್ದಂತ ಸ್ಟುಡಿಯೋ ಕೂಡ ಇದೆ.
All right, okay,
ಇದೊಂದು ಗೇಟ್ ಅನ್ನ ಮಾತ್ರ ಓಪನ್ ಮಾಡಿದ್ದಾರೆ. ಇದೊಂದು ಗೇಟ್ ನಲ್ಲಿ ಮಾತ್ರ ಓಪನ್ ಮಾಡಿ Bigg Boss ಕಾರ್ಯಕ್ರಮವನ್ನ ನಡೆಸ.
all right, thank you Rajat. ನಿನ್ನೆ jollywood ಸ್ಟುಡಿಯೋ ಮುಂದೆ ರಣರಂಗವೇ ಉಂಟಾಗಿತ್ತು. ಸ್ಟುಡಿಯೋ ಓಪನ್ಗೆ ಸರ್ಕಾರ ಏನು ಅನುಮತಿ ಕೊಟ್ಟಿದೆ, ಜಿಲ್ಲಾಡಳಿತ ಏನು ಅನುಮತಿ ಕೊಟ್ಟಿದೆ, ಇದರ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಕಿಡಿಕಾರಿದ್ವು. ಜಾಲಿವುಡ್ ಗೇಟ್ ಹತ್ತಿ ಒಳಗೆ ನುಗ್ಗಿದ್ದಾರೆ ಕಾರ್ಯಕರ್ತರು ಹಾಗೂ ಹೋರಾಟಗಾರರು. ಇನ್ನು ಭದ್ರತಾ ಸಿಬ್ಬಂದಿ ಹಾಗೂ ಹೋರಾಟಗಾರರ ನಡುವೆ ಗಲಾಟೆ ಸಂಭವಿಸಿದೆ. ಕನ್ನಡ ಪರ ಸಂಘಟನೆಯ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಜಿಲ್ಲಾಡಳಿತದ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಕಿಡಿಕಿಡಿ ಆಗಿದ್ದಾವೆ. ಬೇರೆಯವ್ರಿಗಾದ್ರೆ ಇದೇ ತರ ಪರ್ಮಿಷನ್ ಕೊಟ್ಬಿಡ್ತೀರಾ ನೀವು? 15 ದಿನ ಆರಾಮಾಗಿ ಕಾಲಾವಕಾಶ ಯಾರಿಗಂದ್ರೆ ಅವ್ರಿಗೆ ಕೊಡ್ತೀರಾ? ಜಾಲಿವುಡ್ನವ್ರಿಗೆ ಮಾತ್ರ ಯಾಕೆ ಕೊಡ್ತೀರಾ ಅಂತ.
ಆಗ ಅವರು ಒಳಗಡೆ ಇಲ್ಲಿ ಹತ್ತಿ ಒಳಗಡೆ ಬರ್ತಾರೆ. ಬಂದವರು ಮುಂದ್ಗಡೆ Bigg Boss ಸ್ಟುಡಿಯೋದ ಒಳಗಡೆ ನುಗ್ಗೋದಕ್ಕೆ ಪ್ರಯತ್ನ ಪಟ್ಟಂತ ಸಮಯದಲ್ಲಿ ಅವರು ತಡೀತಾರೆ. ತಕ್ಷಣಕ್ಕೆ ಪೊಲೀಸ್ ಬರ್ತಾರೆ. ಈಗ ಪರಿಸ್ಥಿತಿ ಅಂಡರ್ ಕಂಟ್ರೋಲ್ ಪೊಲೀಸ್ ಇದೆ. ಸ್ಥಳೀಯ ಪೊಲೀಸ್ ಇನ್ಸ್ಪೆಕ್ಟರ್ ಶಂಕರ್ ನಾಯಕ್ ಅವರ ನೇತೃತ್ವದಲ್ಲಿ ಹೆಚ್ಚಿನ ಸಂಖ್ಯೆಯ ಪೊಲೀಸರು ಬಂದು ಇಲ್ಲಿ ಈಗ ಮಹಿಳಾ ಪೊಲೀಸ್ WPC ಕೂಡ ಇದ್ದಾರೆ. ಅವರೆಲ್ಲರೂ ಕೂಡ ಈಗ ಇದ್ದು ಇಲ್ಲೆಲ್ಲವನ್ನು ಕೂಡ ನಿಭಾಯಿಸ್ತಾ ಇದ್ದಾರೆ. ನೋಡಿ, Bigg Boss ಕಾರ್ಯಕ್ರಮ ನಡೀತಾ ಇದ್ದಂತ ಸ್ಟುಡಿಯೋ ಕೂಡ ನೋಡ್ತಾ ಇದ್ರಿ. ಇದು ಈಗ ನಿಯಮ ಬಾಹಿರವಾಗಿ jollywood ಸುಮಾರು 30 ಎಕರೆ ಪ್ರದೇಶದಲ್ಲಿ ಈ ಒಂದು ರೆಸಾರ್ಟ್ ನಲ್ಲಿ ಏನು ಕಾನೂನು ಬಾಹಿರವಾಗಿ ನಿಯಮ ಬಾಹಿರವಾಗಿ ನಡೀತಾ ಇದ್ದಂತಹ ಚಟುವಟಿಕೆಗಳು ಕಂಪ್ಲೀಟ್ ಆಗಿ ಸ್ಟಾಪ್ ಹಾಕಿದ್ದಾವೆ. ಮೂರನೇ ಗೇಟ್, ಈ ಗೇಟ್ ಮಾತ್ರ ಓಪನ್ ಆಗಿರೋದು. ಆ ಗೇಟ್ ಅನ್ನ ತೆಗೆದುಕೊಂಡು ನಾವೀಗ ಒಳಗಡೆ ಬಂದಿದ್ದೀವಿ. ಒಳಗಡೆ ಅಪಾರ್ಟ್ ಅನ್ನ ತಾವು ನೋಡ್ತಾ ಇದ್ರಲ್ಲ, jollywood ನ ಸಿಬ್ಬಂದಿ ಕೂಡ ಅಲ್ಲೇ ಇದ್ದಾರೆ. jollywood ನ ಸಿಬ್ಬಂದಿ ಇದ್ದು ಇಲ್ಲೆಲ್ಲವನ್ನು ಕೂಡ ಇಲ್ಲಿ ನಿಭಾಯಿಸ್ತಿರೋದನ್ನ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಸ್ಥಳೀಯ ಪೊಲೀಸರು ಕೂಡ ಇಲ್ಲಿದ್ದು ಯಾವುದೇ ಅಹಿತಕರ ಘಟನೆಗಳಾಗದ ರೀತಿಯಲ್ಲಿ ಎಲ್ಲವನ್ನು ಕೂಡ ನಿಯಂತ್ರಿಸ್ತಾ ಇದ್ದಾರೆ. ಎಲ್ಲಾ ಕನ್ನಡ ಪರ ಹೋರಾಟಗಾರರನ್ನ ಈಗ ವಶಕ್ಕೆ ಪಡೆದುಕೊಂಡು ಕರೆದುಕೊಂಡು ಹೋಗಿದ್ದಾರೆ. ಈಗ ಪರಿಸ್ಥಿತಿ ಕಂಟ್ರೋಲ್ ಇದೆ. ಸದ್ಯ ನೀವು ನೋಡ್ತಿರೋ ಹಾಗೆ ಇವರೆಲ್ಲರೂ ಕೂಡ ಈ ಒಳಗಡೆಯ jollywood ಅಪಾರ್ಟ್ ಇದೆಯಲ್ಲ, ಅದರ ಒಳಗಡೆಯ ಸೆಕ್ಯೂರಿಟಿಗಳು ಇಷ್ಟೊತ್ತಿನವರೆಗೂ ಕೂಡ ಅವರೇ ಈ ಕನ್ನಡ ಪರ ಹೋರಾಟಗಾರರನ್ನ ಕಂಟ್ರೋಲ್ ಮಾಡೋದಕ್ಕೆ ಈ ಡೋರನ್ನ ಹಿಡಿದುಕೊಂಡು ಇಲ್ಲಿದ್ದವರು. ಆದ್ರೆ ಈಗ ಪೊಲೀಸರು ಬಂದಾದ ನಂತರ ಈಗ ಪರಿಸ್ಥಿತಿ ಕಂಟ್ರೋಲ್ಗೆ ಬಂದಿದೆ. ಪೊಲೀಸರು ಸ್ಥಳೀಯ ಇನ್ಸ್ಪೆಕ್ಟರ್ ಶಂಕರ್ ನಾಯ್ಕ್ ಅವರ ನೇತೃತ್ವದಲ್ಲಿ ಹೆಚ್ಚಿನ ಸಂಖ್ಯೆಯ ಪೊಲೀಸರು ಈಗ ಇಲ್ಲಿ ನಿಯೋಜನೆ ಆಗಿದ್ದಾರೆ. ಜಾಲಿವುಡ್ ನ ಸಿಬ್ಬಂದಿ ಕೂಡ ಇಲ್ಲೇ ಇದ್ದಾರೆ. Bigg boss ನಡೀತಾ ಇದ್ದಂತ ಸ್ಟುಡಿಯೋ ಕೂಡ ಇದೆ.
All right, okay,
ಇದೊಂದು ಗೇಟ್ ಅನ್ನ ಮಾತ್ರ ಓಪನ್ ಮಾಡಿದ್ದಾರೆ. ಇದೊಂದು ಗೇಟ್ ನಲ್ಲಿ ಮಾತ್ರ ಓಪನ್ ಮಾಡಿ Bigg Boss ಕಾರ್ಯಕ್ರಮವನ್ನ ನಡೆಸ.
all right, thank you Ranjith. ನಿನ್ನೆ ನಮ್ಮ ನಿನ್ನೆ ನಮ್ಮ ನಿನ್ನೆ ನಮ್ಮ.